ಎಲ್ರಿಗೂ ನಮಸ್ಕಾರ. ಇವತ್ತು ಡಿಂಕಾ ಗ್ರಾಮದಲ್ಲಿ ಇದ್ದೀವಿ. ಮಕ್ಳುಗಳೆಲ್ಲ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಹದಿನೈದು ಹಸುಗಳಿದೆ, ಅದು ಹೆಂಗೆ ಆಚರಣೆ ಮಾಡ್ತಾರೆ ಅದ್ರ ಬಗ್ಗೆ ಕೇಳೋಣ. ರತ್ನಮ್ಮನವ್ರೆ ನಮಸ್ಕಾರ.
ಹಾಂ ಹೇಳಿ. ನಾ
ಹಾಂ, ನೀವೆಲ್ಲ ಸಂಕ್ರಾಂತಿ ಹಬ್ಬ ಯಾವ ಥರ ಆಚರಣೆ ಮಾಡ್ತೀರಿ? ಹಳ್ಳೀಲಿ ಇರ್ತಿರಲ್ಲ, ಹೆಂಗಾರ ಆಚರಣೆ ಮಾಡ್ತೀರಿ?
ಹಳ್ಳೀಲಿ ದನಗಳೆಲ್ಲ ಮೈ ತೊಳಿಬೇಕು.
ಹಾಂ ಹಾಂ
ಅವನ್ನ ಅವಕ್ಕೂ ಅರಿಶಿನ ಕುಂಕುಮ ಇಕ್ಕಿ ಬಣ್ಣ ಹಚ್ಬೇಕು.
ಹಾಂ ಹೆಚ್ಚು ಕಡಿಮೆ ಒಂದು ಹದಿನೈದು ಹಸುಗಳು ಕಟ್ಟಿದ್ದಾರೆ. ಅಷ್ಟು ಹಸುಗಳಿಗೆಲ್ಲ ಅವರು ಎಲ್ಲ ತೊಳೆದು ಇದು ಮಾಡಿ. ಹೆಸರು ರಿಷಿಕಾ.
ರಿಷಿಕಾ.
ನಿನ್ನ ಹೆಸರು? ಡಿಂಪು. ನಿನ್ನ ಹೆಸರು?
ತರುಣ.
ಅವರೆಲ್ಲ ಹಿಡಿದು ರೆಡಿ ಮಾಡ್ಕೊಂಡಿದ್ದಾರೆ. ಪೊಂಗಲು, ಸಿಹಿ ಪೊಂಗಲು ಎಲ್ಲ ಮಾಡ್ತಾರೆ. ಸಂಕ್ರಾಂತಿ ಹಬ್ಬದ ದಿವಸ ಹಸುಗಳಿಗೆಲ್ಲ ಮೈ ತೊಳೆದು ಅವಕ್ಕೆ ಬಣ್ಣ ಬಳ್ದು ಸಂಜೆ ಒಂದು ನಾಲ್ಕು ಗಂಟೆ ಮೇಲೆ ಕಿಚ್ಚಾಯಿಸ್ತಾರೆ.
ನಾನು ಶಂಭು ಅಂತ ಹೇಳಿ, ಡಿಂಕಾ ಗ್ರಾಮ.
ಹಾಂ, ಓಕೆ.
ನಮ್ಮ ತಂದೆ ಕಾಲದಿಂದನೂ ಕೂಡ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹಾಂ
ಹಸುಗಳಿಗೆ ಒಂಥರ ವಿಶೇಷವಾದ ಹಬ್ಬ ಇದು.
ಹಾಂ ಹಾಂ
ದನ ಕರುಗಳಿಗೆ ಈಗ ತಮಿಳ್ನಾಡಲ್ಲಿ ಪೊಂಗಲ್ ಅಂತ ಏನು ಮಾಡ್ತಾರೋ ಅದೇ ರೀತಿ ನಮ್ಮಲ್ಲೂ ಕೂಡ ಸಂಕ್ರಾಂತಿ ಹಬ್ಬ ಅಂತ ಹೇಳಿ ಹಸುಗಳಿಗೆ ವಿಶೇಷವಾದ ಹಬ್ಬ.
ಓಕೆ. ಹಾಂ, ಕರೆಕ್ಟ್ ಕರೆಕ್ಟು.
ನಮ್ಮ ತಂದೆ ಬಣ್ಣ ಹಚ್ಚುವಾಗ ನಾವು ಚಿಕ್ಕ ಹುಡುಗರಾಗಿದ್ದಾಗ ಅವ್ರ ಜೊತೆ ಸೇರಿಕೊಂಡು ನಾವು ಕೂಡ ವರ್ಕು, ಆಮೇಲೆ ಬಲೂನ್ಗಳು, ಬಣ್ಣ ಎಲ್ಲ ಹಚ್ಕೊಂಡು ನಾಡಸ್ಗಳನ್ನ ನೀಟಾಗಿ ಮಾಡಿಕೊಂಡು ಎಲ್ಲ ಪೂಜೆ ಮಾಡಿಕೊಂಡು ಕಿಚ್ಚು ಹಾಯಿಸುವುದು ಅಂದರೆ ಬೆಂಕಿ ಹಾಕ್ಬಿಟ್ಟು ಅದನ್ನು ಹಾಯಿಸೋದು.
ಹಾಂ, ಓಕೆ. ಹಾಂ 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 ಓಕೆ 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 ಓಕೆ. ಇದು ಏ ಚೂರು ಹಾವು ಕಡಿಮೆ ಆಗಲಿ ಅಂತ, ಯಾಕಂದ್ರೆ ಅವಕ್ಕೆ ಹಾಂ ಅಜ್ಜಿ. ಹಾಂ ಹಾಂ ಓಕೆ. ಹಾಂ, ಎಲ್ರಿಗೂ ನಮಸ್ಕಾರ. ಇವತ್ತು ಡಿಂಕಾ ಗ್ರಾಮದಲ್ಲಿ ಇದ್ದೀವಿ. ಮಕ್ಳುಗಳೆಲ್ಲ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ ರೆಡಿಯಾಗಿದ್ದಾರೆ ಹಾಗೆ ರತ್ನಮ್ಮನವರು ಹೆಂಗೆ ಸಂಕ್ರಾಂತಿ ಅವ್ರು ಆಚರಣೆ ಮಾಡ್ತಾರೆ, ಅವರಲ್ಲೂ ಒಂದು ಹದಿನೈದು ಹಸುಗಳಿದೆ, ಅದು ಹೆಂಗೆ ಆಚರಣೆ ಮಾಡ್ತಾರೆ ಅದ್ರ ಬಗ್ಗೆ ಕೇಳೋಣ. ರತ್ನಮ್ಮನವ್ರೆ ನಮಸ್ಕಾರ.
ಹಾಂ ಹೇಳಿ. ನಾ
ಹಾಂ, ನೀವೆಲ್ಲ ಸಂಕ್ರಾಂತಿ ಹಬ್ಬ ಯಾವ ಥರ ಆಚರಣೆ ಮಾಡ್ತೀರಿ? ಹಳ್ಳೀಲಿ ಇರ್ತಿರಲ್ಲ, ಹೆಂಗಾರ ಆಚರಣೆ ಮಾಡ್ತೀರಿ?
ಹಳ್ಳೀಲಿ ದನಗಳೆಲ್ಲ ಮೈ ತೊಳಿಬೇಕು.
ಹಾಂ ಹಾಂ
ಅವನ್ನ ಅವಕ್ಕೂ ಅರಿಶಿನ ಕುಂಕುಮ ಇಕ್ಕಿ ಬಣ್ಣ ಹಚ್ಬೇಕು.
ಹಾಂ
ಬಣ್ಣ ಹಚ್ಬಿಟ್ಟು ಮನೆ ಒಳಗಡೆ ಅವಕ್ಕೂ ನಾವು ಸ್ನಾನ ಮಡಿ ಮಾಡ್ಕೊಂಡು ಅವರೆಕಾಳು, ಗೆಣಸು, ಪ್ರತಿಯೊಂದು ಅವರೆಕಾಳು ಗೆಣಸು ಎಲ್ಲ ಹಾಕಿ ಬೇಯಿಸ್ಬಿಟ್ಟು ಎಡೆ ಹಾಕಬೇಕು.
ಹಾಂ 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 ಹಾಂ
ಅವ ದನಿಗೆ ಕೊಡ್ತೀವಿ.
ಓಕೆ.
ಸಂಕ್ರಾಂತಿ ಹಬ್ಬದ ಪ್ರಯತ್ನ.
ಸಂಕ್ರಾಂತಿ ಹಬ್ಬದಲ್ಲಿ ನೀವು ಈ ಥರ ಏನು ವಿಶೇಷವಾಗಿ ಬೆಳಿತೀವಿ, ಅವರೆಕಾಳು ಈ ಥರ ಎಲ್ಲನೂ ಎಡ್ದು ನೀವು ಮನೆಗೂ ಬಳಸ್ತೀರಿ, ಮತ್ತು ಹಸುಗಳೆಲ್ಲನೂ ಮೈ ತೊಳೆದು ಅವಕ್ಕೆಲ್ಲ ಬಣ್ಣ ಹಚ್ಚಿ ಕಿಚ್ಚಾಯಿಸ್ತೀರಿ ಅನಿಸ್ತದೆ.
ಹಾಂ ಹಾಂ ಕಿಚಾಯಿಸ್ಬೇಕು.
ಕಿಚ್ಚು ಕೂಡ ಹಾಯಿಸ್ತೀರಿ.
ಹ್ಞೂ.
ಅಲ್ಲೇ ನಿಮ್ಮ ಹಸುಗಳು ಕಾಣ್ತಾ ಇದೆ. ಒಂದೇ ನಿಮಿಷ ನೋಡಿ, ಇಷ್ಟು ಹಸುಗಳು ನೋಡಿ ವೀಕ್ಷಕರೇ, ಇದೇ ಹಸುಗಳವರು ಹೆಚ್ಚು ಕಡಿಮೆ ಒಂದು ಹದಿನೈದು ಹಸುಗಳು ಕಟ್ಟಿದ್ದಾರೆ. ಅಷ್ಟು ಹಸುಗಳಿಗೆಲ್ಲ ಅವರು ಎಲ್ಲ ತೊಳೆದು ಇದು ಮಾಡ್ತಾರೆ. ಈಗ ಮಕ್ಳುಗಳು ರೆಡಿಯಾಗಿದ್ದಾರೆ. ಮಕ್ಳುಗಳು ಒಂದು ಎರಡು ನಿಮಿಷ ಮಾತಾಡ್ಸೋಣ. ಏ ಹಾಂ, ಏನಪ್ಪ ನಿನ್ನ ಹೆಸರು?
ಲಂಗ ಬಿಡಮ್ಮ, ಲಂಗ ಬಿಡು.
ರಿಷಿಕಾ.
ರಿಷಿಕಾ. ನಿನ್ನ ಹೆಸರು? ಡಿಂಪು. ನಿನ್ನ ಹೆಸರು?
ತರುಣ.
ತರುಣ. ಏನು ಓದ್ತಾ ಇದೆ? ಏನು ಓದ್ತಾ ಇದೆ?
ಅಯ್ಯ, ಎಷ್ಟನೇ ಕ್ಲಾಸು? ಒಂದನೇ ಕ್ಲಾಸು. ಹೆಂಗೆ ಹಬ್ಬ ಏನು ಅನಿಸ್ತಾ ಇದೆ ಇವತ್ತು? ಹಾಂ, ಎಲ್ಲ ಹೊಸ ಬಟ್ಟೆ ಹಾಕೊಂಡಿದೆಯಲ್ಲ, ಏನು ಅನಿಸ್ತಾ ಇದೆ ಅಂತ? ಹ್ಞೂ, ಆಗಲಿ ನಾಚ್ಕೊಳ್ತಾ ಇದ್ದಾರೆ ವೀಕ್ಷಕರೇ. ಹಿಂಗೆ ನಮ್ಮ ಹಳ್ಳಿಗಳಲ್ಲಿ ನೋಡಿ, ಈಗ ಆಲ್ರೆಡಿ ಬೆಳಗ್ಗೆ ಅವರೆಕಾಯಿ ಹಿಡಿದು ರೆಡಿ ಮಾಡ್ಕೊಂಡಿದ್ದಾರೆ. ಪೊಂಗಲ್ಲು, ಸಿಹಿ ಪೊಂಗಲ್ಲು ಎಲ್ಲ ಮಾಡ್ತಾರೆ. ಇಲ್ಲಿ ಅಜ್ಜಿ ಕೂಡ ಕೂತಿದ್ದಾರೆ. ಅಜ್ಜಿ ಅವ್ರು ಎಷ್ಟು ವಯಸ್ಸು? ಎಷ್ಟು ವಯಸ್ಸು ಕೇಳಲ್ಲ ಅವ್ರಿಗೆ. ಎಷ್ಟು ವಯಸ್ಸಾಗಿರ್ಬೋದು ಇವ್ರಿಗೆ? ಹಾಂ, ಎಂಬತ್ತರ ಮೇಲೆ ಆಗಿದೆ. ಭಾಳ ಹಾರ್ಡ್ ವರ್ಕರು, ಆ ಕಾಲದಿಂದೆಲ್ಲ ದುಡ್ಕೊ ಬಂದವರು ಅಷ್ಟೇ. ಹಿಂಗೆ ನಮ್ಮ ಹಳ್ಳಿಯಲ್ಲಿ ಅಂದರೆ ಒಂಥರ. ಇನ್ನು ಸಂಜೆ ಮೇಲೆ ಸಂಕ್ರಾಂತಿ ಹಬ್ಬ ನಿಮಗೆ ನಮ್ಮ ವೀಡಿಯೋ ಚಾನಲಿಂದ ಒಂದು ವಿಶೇಷ ಡಾಕ್ಯುಮೆಂಟ್ ನಾವು ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ. ನೋಡಿ, ಇದೇ ಹಸುಗಳು. ಈ ಥರ ಎಲ್ಲರ ಮನೆಗಳಲ್ಲಿ ಹಸುಗಳಿಗೆಲ್ಲ ಒಂದು ಬಣ್ಣ ಬೆಳೆದು ಒಂದು ಸಂಜೆ ಒಂದು ಐದು ಗಂಟೆ ಆರು ಗಂಟೆ ಆದಮೇಲೆ ಹುಲ್ಲಿನ ಮೇಲೆ ಬೆಂಕಿ ಹಾಕಿ ಕಿಚ್ಚಾಯಿಸ್ತಾರೆ. ಏನಾರ ಅವು ಹಸುಗಳಲ್ಲಿ ಚಿಕ್ಕಟಗಳು ಆ ಥರ ಎಲ್ಲ ಉಣ್ಣೆಗಳಿದ್ದಾವೆಲ್ಲ ಹೋಗ್ಲಿ ಅನ್ನೋದ್ರಿಂದ ಹಿಂದಿನ ಕಾಲದಲ್ಲಿ ಕಿಚ್ಚಾಯಿಸೋದು ಮಾಡಿದ್ದು. ಆಗಲಿ ಒಳ್ಳೇದಾಗಲಿ. ರತ್ನಮ್ಮನವರು ಹೊಸ ಮಾಹಿತಿ ತಿಳಿಸ್ಕೊಟ್ರು. ಅವರ ಅವರೆಕಾಯಿ ಎಳೆ ಕೆಲಸ ಮುಂದುವರಿಸ್ತಾ ಇದ್ದಾರೆ. ಒಳ್ಳೇದಾಗಲಿ, ಹಾಗೆ ಮಕ್ಳುಗಳಿಗೂ ಕೂಡ ಚೆನ್ನಾಗಾಗಲಿ ಅಂತ ಹೇಳ್ತಾನೆ. ಓಕೆ, ಇವತ್ತು ಡಿಂಕ ಗ್ರಾಮದ ಶಂಭುಲಿಂಗಪ್ಪ ಮೇಷ್ಟ್ರಿದ್ದಾರೆ. ಅವರು ಹೆಚ್ಚು ಕಡಿಮೆ ಒಂದು ನಲ್ವತ್ತು ವರ್ಷದಿಂದ ಈ ಸಂಕ್ರಾಂತಿ ಹಬ್ಬನ ಅವ್ರ ಬುದ್ಧಿ ತಿಳಿದಾಗ್ಲಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರ ಮಾತೆಲ್ಲ ಕೇಳೋಣ. ಇಲ್ಲಿ ನೋಡಿ, ಅವ್ರ ಹಸುಗಳಿಗೆಲ್ಲ ಬಣ್ಣ ಹೊಡೆದು ಎಲ್ಲನೂ ಹಾಕಿ ರೆಡಿ ಮಾಡಿದ್ದಾರೆ. ಈಗ ಕಿಚ್ಚಾಯಿಸೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಒಂದು ಸ್ವಲ್ಪ ಹೊತ್ತು ಮುಳುಗಲಿ ಅಂತ ಕಾಯ್ತಾ ಇದ್ದಾರೆ. ಅವ್ರನ್ನೇ ಕೇಳೋಣ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಏನು ಇದರ ಆಚರಣೆ ಏನು ಅಂತ. ನಿಮ್ಮ ಪರಿಚಯ ಮಾಡ್ಕೋಬೋದಾ?
ನಾನು ಶಂಭು ಅಂತ ಹೇಳಿ, ಡಿಂಕಾ ಗ್ರಾಮ.
ಹಾಂ, ಓಕೆ.
ನಮ್ಮ ತಂದೆ ಕಾಲದಿಂದನೂ ಕೂಡ ನಾವು ಮಾಡ್ಕೊಂಬರ್ತಾಯಿದ್ದೀವಿ.
ಹಾಂ,
ನಮ್ಮ ತಂದೆ ಬಣ್ಣ ಹಚ್ಚುವಾಗ ನಾವು ಚಿಕ್ಕ ಹುಡುಗರಾಗಿದ್ದಾಗ ಅವ್ರ ಜೊತೆ ಸೇರಿಕೊಂಡು ನಾವು ಕೂಡ ವರ್ಕು, ಆಮೇಲೆ ಬಲೂನ್ಗಳು, ಬಣ್ಣ ಎಲ್ಲ ಹಚ್ಕೊಂಡು ನಾಡಸ್ಗಳನ್ನು ನೀಟಾಗಿ ಮಾಡಿಕೊಂಡು ಎಲ್ಲ ಪೂಜೆ ಮಾಡಿಕೊಂಡು ಕಿಚ್ಚು ಹಾಯಿಸುವುದು ಅಂದರೆ ಬೆಂಕಿ ಹಾಕ್ಬಿಟ್ಟು ಅದನ್ನು ಹಾಯಿಸೋದು.
ಓಕೆ. ಹಾಂ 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 ಓಕೆ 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 ಓಕೆ. ಇದು ಏಕೆ ಬಣ್ಣ ಎಲ್ಲ ಹಚ್ಚುತ್ತಿರಲ್ಲ, ಏನಿದು, ಏನು ವಿಶೇಷ? ಏನೋ ಏನಾದ್ರು ವಿಶೇಷ ಇದೆ ಸಂಕ್ರಾಂತಿ ಹಬ್ಬದ ದಿವಸನೇ ಹಚ್ಚೋದ್ರ ಕಾರಣ ಏನಾರು ಇದೆಯಾ?
ಈ ಹಸುಗಳಿಗೆ ಒಂಥರ ವಿಶೇಷವಾದ ಹಬ್ಬ ಇದು.
ಹಾಂ ಹಾಂ
ದನಕರುಗಳಿಗೆ ಈಗ ತಮಿಳ್ನಾಡಲ್ಲಿ ಪೊಂಗಲ್ ಅಂತ ಏನು ಮಾಡ್ತಾರೋ ಅದೇ ರೀತಿ ನಮ್ಮಲ್ಲೂ ಕೂಡ ಸಂಕ್ರಾಂತಿ ಹಬ್ಬ ಅಂತ ಹೇಳಿ ಹಸುಗಳಿಗೆ ವಿಶೇಷವಾದ ಹಬ್ಬ.
ಓಕೆ. ಹಾಂ, ಕರೆಕ್ಟ್ ಕರೆಕ್ಟ್.
ಈ ಬಸವ ಬಸವಣ್ಣವ್ರಿಗೆ ಈ ನಮ್ಮ ಬಸವ ಎಲ್ಲಕ್ಕೂ ಮಾಡಿ ಬಣ್ಣ ಹಚ್ಬಿಟ್ಟು ಅವುಗಳಿಗೆ ಪೂಜೆ ಮಾಡಿ ಕಿಚ್ಚು ಹಾಯಿಸಿ ಅದರಿಂದ ಬರ್ತಕ್ಕಂಥ ಬೂದಿಯನ್ನು ನಾವು ಕಚ್ಚಿದ್ರೆ ಏನೋ ಒಂಥರ ಖುಷಿ, ಅವುಗಳಿಗೂ ಕೂಡ ಒಂದು ಹಬ್ಬ ಇದು ವಿಶೇಷವಾದ್ದು.
ಹಾಂ, ಹೌದು. ಓಕೆ. ಹಾಂ, ಓಕೆ. ಹಾಂ, ಕಿಚ್ಚಾಯಿಸೋ ವಿಶೇಷ ಏನಾರು ಇದೆಯಾ ನೀವು ಕಂಡಂಗೆ ಏನಾರ?
ನಮ್ಮ ತಂದೆ ಕಾಲದಿಂದ ಹಾಯಿಸ್ತಿದ್ರು, ನಾವು ಹಾಗೇನೆ ಹಾಯಿಸ್ಕೊಂಬರ್ತಾ ಇದ್ದೀವಿ.
ಅದು ಏನಂತಾರೆ, ಒಂದು ಅವು ಕೆಳಗಡೆ ಹಿಂದಿನ ಕಾಲದಲ್ಲಿ ಚಿ ಚಿಕ್ಕಟ ಉಣ್ಣೆಗಳಿದ್ರೆ ಅವು ಸಾಯ್ಬೋದು. ಮತ್ತು ಅವಕ್ಕೂ ನಮ್ಗೆ ಹೆಂಗೆ ಏನಾದ್ರು ದೃಷ್ಟಿ ಆದಾಗ ಬೆಂಕಿ ನಿವಾಳಿಸ್ತೀವಿ ಅನ್ನಂಗೆ ಅವಕ್ಕೂ ಹಂಗಂತ ಹೇಳ್ತಾರೆ. ಇದ್ರ ಬಗ್ಗೆ ಎಲ್ಲ ಏನು ಹೇಳ್ತೀರಿ ಈ ಸಂಪ್ರದಾಯದ ಬಗ್ಗೆ?
ಇರ್ಬೋದು, ಅದನ್ನು ಕೂಡ ಇರ್ಬೋದು.
ಹಾಂ, ಒಟ್ಟಿನಲ್ಲಿ
ಅದು ವಿಶೇಷವಾಗಿ ಇದ್ದೇ ಇರುತ್ತೆ ಸಾಂಪ್ರದಾಯಿಕವಾಗಿ, ಏನೋ ಒಂದು ವಿಶೇಷತೆ ಇರ್ಬೋದು.
ಓಕೆ.
ಆದರೆ ನಾವು ನಮ್ಮ ತಂದೆ ಕಾಲದಿಂದ ಏನು ಒಂದು ಸಂಸ್ಕೃತಿ ಮಾಡ್ಕೊ ಬರ್ತಿದ್ರೆ ಅದನ್ನ ನಾವು ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಇಲ್ಲ ಇಲ್ಲ, ನಿಜ ನೀವು ಹೇಳ್ದಂಗೆ ನಮಗೂ ಸುಗ್ಗಿ ಎಲ್ಲ ಮುಗ್ದಿದೆ, ಕಟಾವುಗಳೆಲ್ಲ ಮುಗ್ದಿದೆ, ಅವಕ್ಕೊಂದು ರೆಸ್ಟ್ ಕೊಟ್ಟಂಗೆ ಇದೆ. ಇದಾದ್ಮೇಲೆ ಜಾತ್ರೆಗಳು ಸ್ಟಾರ್ಟ್ ಆಗುತ್ತೆ.
ಹೌದು,
ಹಸುಗಳನ್ನೆಲ್ಲ ಈಗಲಿಂದನೇ ಒಂದು ರೆಡಿ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಹಂಗೆ ನಾಟಿ ಹಸುಗಳಿದ್ದ ಈಗ ಕಡಿಮೆ ಆಗಿದೆ, ಬಟ್ ಎಲ್ಲ ಇರೋ ಹಸುಗಳಿಗೆ ಈ ಸಂಪ್ರದಾಯ ಮಾಡ್ತಾ ಇದ್ದಾರೆ. ಓಕೆ, ಕಿಚ್ಚಾಯ್ಸಕ್ಕೆ ಹೌದೌದು, ಈ ಕಿಚ್ಚಾಯ್ಸೋದು ನೋಡೋಣ.
ಬರ್ತಾ ಇದ್ವಿ ವಿಶೇಷವಾಗಿ.
ಸಂಕ್ರಾಂತಿ ಹಬ್ಬದ ದಿವಸ ಹಸುಗಳಿಗೆಲ್ಲ ಮೈ ತೊಳೆದು ಅವಕ್ಕೆ ಬಣ್ಣ ಬಳ್ದು ಸಂಜೆ ಒಂದು ಒಂದು ನಾಲ್ಕು ಗಂಟೆ ಮೇಲೆ ಕಿಚ್ಚಾಯಿಸ್ತಾರೆ. ಅಂದರೆ ಅದು ಮೊದಲಿಂದನೂ ಬಂದಿರೋ ಸಂಪ್ರದಾಯ. ಈಗ ನೀವು ನೋಡ್ತಾ ಇರೋದು ಒಂದು ಹಸುಗೆ ಎಲ್ಲ ಮೈ ತೊಳೆದಿದೆ, ಅಲ್ಲೇ ಬೆಳಗ್ಗೆ ಪೂಜೆ ಮಾಡಿದ್ದಾರೆ. ಆ ಕೊಂಬುಗಳಿಗೆ ಬಣ್ಣ ಬೆಳೀತಾ ಇದ್ದಾರೆ. ಇದು ಏನು ಬಣ್ಣ ರಾಜು, ಇದು ಏನಿದೆ, ಇದು ಏನು ಮಾಡಿರೋದು, ಇದರಲ್ಲಿ ಏನಿರೋದು?
ಇದು ಗಮ್ಮು ಮತ್ತೆ ಗೋಲ್ಡನ್ ಕಲರ್ ಅಂತ ಸಿಗ್ತದೆ ಅಂಗಡಿಲಿ.
ಹಾಂ ಹಾಂ
ಮುಂಚೆ ಎಲ್ಲ ನೀಲಿ ಬಣ್ಣ ಬಳಿತಿದ್ರು.
ಓಕೆ ಓಕೆ ಹಾಂ
ಇವಾಗ ಸ್ವಲ್ಪ ಜನ ಶೋಕಿಗೆ ಬಂದಿರೋದ್ರಿಂದ ಎತ್ಗಳನ್ನ ಶೋಕಿ ಮಾಡಿಸ್ಬೇಕು ಅಂದ್ಬಿಟ್ಟು ಗೋಲ್ಡನ್ ಕಲರ್ ಮತ್ತೆ ಗಮ್ಮು ಎರಡು ಮಿಕ್ಸ್ ಮಾಡ್ಕೊಂಡು ಜನ ರೈತರು ಅವ್ರ ಖುಷಿಗೆ ಹಳ್ಳಿಕಾರ್ ತಳಿಗೆ ಕಿಚಾಯಿಸ್ತಾರೆ.
ಹಾಂ ಹಾಂ ಓಕೆ ಓಕೆ ಸರಿ ಸರಿ ಓಕೆ. ನೋಡಿ ವೀಕ್ಷಕರೇ, ಅದೇ ಆ ಕ- ಕ- ಎತ್ತುಗಳ ಸೋಕಿ ಅನ್ನೋದು ಅಂದರೆ ಪ್ರೀತಿನೂ ಐತೆ, ಆ, ಸೋಕಿನೂ ಆಗಿದೆ, ಏನು ತಪ್ಪೇನಿಲ್ಲ. ಇವಾಗೆಲ್ಲ ಈಗ ನೆಕ್ಸ್ಟು ಜಾತ್ರೆಗಳು ಸ್ಟಾರ್ಟ್ ಆಗುತ್ತೆ, ಈಗಲಿಂದ ತಯಾರಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮೂರು ಪಕ್ಕದಲ್ಲಿ ಒಂದು ಬೇಬಿ ಬೆಟ್ಟ ಅಂತಿದೆ, ಶಿವರಾತ್ರಿ ಟೈಮ್ಗೆ ಒಂದು ದೊಡ್ಡ ಜೋರು ದನಗಳ ಜಾತ್ರೆ ಆಗುತ್ತೆ, ಅದಕ್ಕೆಲ್ಲ ಈಗಲಿಂದ ಪ್ರಿಪೇರ್ ಆಗುತ್ತೆ. ಆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಹಸುಗಳು ಯಾವ ರೀತಿ ಅದೆಲ್ಲ ಮೈ ತೊಳೆದು ನೀಟಾಗಿ ನೋಡಿ ಇಲ್ಲಿ ಒಂದು ಮಾರ್ಕ್ ಮಾಡಿದ್ದಾರೆ, ಒಂದು ಕ್ರಾಸ್ ಮಾರ್ಕ್ ಮಾಡಿದ್ದಾರೆ. ಕ್ರಾಸ್ ಮಾರ್ಕ್ ಮಾಡಿ ಈಗ ಅದು ಬಣ್ಣ ಬೆಳೆದು ಒಬ್ಬೊಬ್ಬರು ಒಂಥರ ಅಚ್ಚೆಗಳೆಲ್ಲ ಹಾಕ್ತಾರೆ, ಒಂದು ಸರ್ ಸ್ಟಾರ್ ಶೇಪು ಈ ಥರ ಪ್ರತಿಯೊಂದು ಅಚ್ಚೆಗಳು ಕೂಡ ಹಾಕ್ತಾರೆ. ಈಗ ಇಲ್ಲಿ ನೋಡಿ ಆಲ್ರೆಡಿ ಕರುಗೆ ಬಣ್ಣ ಬೆಳೆದು ನಿಲ್ಲಿಸಿದ್ದಾರೆ ಈಗ ಆಲ್ರೆಡಿ. ಅದು ಮೇದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಕರು. ಆ ಕೊಂಬುಗಳು ಕಾಣ್ತಾ ಇರ್ಬೋದು, ಬೆದರುತ್ತಾ ಇದೆ ಅದು, ಅದ್ರದ್ದು ಮಗಳೇ ಇದು. ಆ, ವೀಕ್ಷಕರೇ, ಈಗ ತಾಯಿ ಮಗಳು, ಆ, ಹಸು ಮತ್ತು ಕರು ಎರಡು ಜೊತೆಲಿದೆ. ಅದು ಕರು ಬೆದರುತ್ತಾ ಇದೆ. ಇಲ್ಲಿ ಅಪ್ಪ ಮಕ್ಕಳನ್ನು ಜೊತೆಲಿ ನಿಂತಿದ್ದಾರೆ, ಹಾಗೆ ಅಲ್ಲಿ ತಾಯಿ ಮಗು ಹಸು ಮತ್ತು ಕರು ಎರಡು ಜೊತೆಲಿ ನಿಂತಿದ್ದಾರೆ. ಒಂದು ಅದ್ಭುತವಾದ ದೃಶ್ಯ
ಆ ಕಡೆಗೆ
ಹಚ್ಕೊಂಡ್ರತ
ಏ ಈ ಕಡೆ ನೋಡು.
ಮಕ್ಕಳುಗಳದೆಲ್ಲ ಸಂಭ್ರಮನ ಸಂಭ್ರಮ ನೋಡ್ತಾ ಇರ್ಬೋದು ವೀಕ್ಷಕರೇ. ಆ, ಯಾವ ರೀತಿ ಅದು ಬೆಂಕಿನ ಆ, ಒಂದು ಏನು ಹುಲ್ಲು, ಹಳೆ ಹುಲ್ಲು, ವೇಸ್ಟ್ ಆಗಿರೋ ಹುಲ್ಲು ಇದು.
ಏ ಈಗಲೇ ಬೇಡ ಸುಮ್ಮನಿರ, ಎಲ್ಲ ಬೂದಿ ಆಗ್ಲಿ ಅಲ್ಲೇ ಇರಿ, ಇಲ್ಲಿ ಕೇಳ್ಕೊಳ್ಳಿ, ಎಲ್ಲ ಉರಿದ್ಬಿಡ್ಲಿ.
ಯಾಕಂದರೆ ಇರು ಇರು ಎಳ್ಕಳೆ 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 ಹಾಂ, ಮಕ್ಕಳುಗಳಿಗೆ ಎಲ್ಲ ಸಂಭ್ರಮ.
ಏ ತಾಣ ಬಂದ ತಾಡ ಬೇಡ ಈಗಲೇ ಯಾವ ತಾಡ ಒಂದು ನಿಮಿಷ ತಾಡ್ರಿ ತಾಡ್ರಿ ಉರಿಲಿ.
ಚೂರು ರಾವು ಕಡಿಮೆ ಆಗಲಿ ಅಂತ, ಯಾಕಂದರೆ ಅವಕ್ಕೂ ಅವಕ್ಕೂ ಚರ್ಮ ಇರೋದ್ರಿಂದ ಸುಡೋ ಚಾನ್ಸಸ್ ಇರುತ್ತೆ, ಅದರಿಂದ ರಾವು ಕಡಿಮೆ ಆಗಲಿ ಅಂತ ಇದ್ದಾರೆ. ಅವಕ್ಕೆ ನಿಲ್ಲೋ ಅವಕಾಶ ಇಲ್ಲ, ನೆಕ್ಕಂಡೇ ಬರಬೇಕು. ಓಕೆ. ಹ್ಞೂ ಹಾಂ ನೋಡಿ ಈಗ ವೀಕ್ಷಕರೇ ನಂದಾಗಿ ನೆಗೆಸ್ತಾರೆ. ಹ್ಞೂ ಹ್ಞೂ
ಅದು ಹೋಗ್ಬೇಕು ತಾಡ್ಕೊಂಡು ಒಂದು ಹೊಡಿತೀನಿ.
ನೀನು ಯಾಕೆ ಬಿಡು, ಅವ್ನು ವಚನ್ಗೆ ಕೊಡು.
ಅಯ್ಯ ಎಮ್ಮೆ ಫಸ್ಟ್ ಹೊಡೆದಾರ ಸುಮ್ ಕೂತ್ಕೋ. ಏ ತಾಡ. ಏ
ಹ್ಞೂ ಅಜ್ಜಿ ಈಗ ತಡೆಯೋಕ್ಕಾಯ್ತಾ ಇಲ್ಲ. ಹಾಂ, ಆಗಿಲ್ಲ ಅದು. ಹಾಂ, ಈಗ ನೋಡಿ ಈಗ. ಹಾಂ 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 ಓಕೆ. ಹಾಂ ಹಾಂ
ಏ ಅದು ಆ ಕಡೆ ಹೊಡ್ಕೊ ಬಂದ್ಬಿಟ್ಟವನ.
ಎಳಿ ಎಳಿ ಎಳಿ
ಮಧ್ಯದಲ್ಲಿ ಹೊಡ್ಕೊ ಬರ್ರ,
ಬಾ ಎಳಿ
ನಾನು ಹೊಡಿಸ್ತೀನಿ ತಡಿ.
ಎಳಿ ಎಳಿ.
ಹಾಂ ಹಾಂ ಹೊಡ್ಕ ನೋಡಿ, ಹೊಡ್ಕ ನೋಡಿ. ಹಂಗೆಲ್ಲ ಏನು ಮುಂದಕ್ಕೆ ಹೋಗು ನೀನು, ಏನು ಮಾಡಕ್ಕಿಲ್ಲ ಕಣ್ ಬಾರೆ ಬರ.
ಹಾಂ ಈಗೆಲ್ಲ ಈಗ ಅದಾದಮೇಲೆ ಬೂದಿ, ಅದನ್ನು ಬೂದಿ ತೆಗ್ದು ಹಚ್ಚುತ್ತಾರೆ. ಹಾಂ
ನಿಧಾನಕ್ಕೆ ಬರ್ತದ.
ಓಕೆ.
ನಾನೇ ಗೆದ್ದೀಗ.
ಹಾಂ, ನೋಡಿ ಎಲ್ಲ ಈಗ ಬೂದಿ ಅದರದ ಬೂದಿ ಅಂದರೆ ಒಂದು ಕಾಲು ಧೂಳು ಆಗ್ದಂಗೆ ಇರಲಿ, ಒಂದು ದೃಷ್ಟಿ ಇದಾಗ್ದಂಗೆ ಇರಲಿ ಅಂತ ಹಣೆಗೆ ಬೂದಿ ಇಡ್ತಾರೆ. ಇದೊಂದು ವಿಶೇಷ ಅಷ್ಟೇ, ಹಿಂದಿನ ಕಾಲದಿಂದನೂ ಮಾಡ್ಕೊಬಂದಿರೋದು. ಹಚ್ಚಿ ಬೂದಿ ಹಚ್ಚಿ ಎಲ್ಲ. ಹಾಂ, ನಾಟಿ ಹಸು. How how how. ಹಾಂ, ಹಚ್ಚು ಹಚ್ಚು. ಹಾಂ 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 ಬೆತ್ತದೆ. ಹಾಂ, ನೋಡ್ತಾ ಇರ್ಬತ್ತ.
ಅವ್ರು ಹೊಡಿ ಇವಾಗ, ಅವರು ಹೊಡಿರೋ ಈಗ.
ಹಾಂ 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 ಹಾಂ.
ಅಲ್ಲಿ ಹೇಗಿರ ಹೇಗಿರ.
ಬುರಿ ತಗ ಬಾ.